ಅಲ್ಲ, ನಮ್ಮ ಅವ್ವನ್ಗೆ ಗೊತ್ತಾಯ್ಕಿಲ್ವ? ನಮ್ಮ ಅವ್ವನ್ಗೆ ಏನು ನುಗ್ಗೆ ಸೊಪ್ಪ ಹಾಕ್ತದ್ರ ಆಯ್ತು ಆಯ್ಕಿಲ್ಲ ಅಂತ ಹೇಳಿದೆ ನಾನು. ವಡೆ ಮಾಡು ನೀನು, ನಾನು ಬತ್ತೇವನಿಲ್ಲ ಅಂತ ಸುಮ್ಮನೆ ಇರ್ದಾನೆ ಬಿಟ್ಟು ಒಳ್ಳೆ ಹೋಗ್ಬಿಟ್ಟು ನೋಡಲಿ ಹೆಂಗ ಅನಾಹುತ ಮಾಡ್ಕೊಂಡು. ಕಂಡಿದ್ನ ನಾನು ಸುಮ್ಕಿರ್ ಮಗ, ಕಂಡಿದ್ನವ ನಾನು. ಅಯ್ಯೋ ಸುಮ್ಕಿರವ, ಗಳಿಗೆ ಆಚಾರ ಏನ್ ಮಾಡಿಯೇ ಮಾತಾಡ್ಬೇಕನ್ ಪದ್ಮ, ಅವಳೇನ ಓಲಾಡ ಸುಮ್ಕಿರವ ತಗೆ. ಅಲ್ಲಕನಮ್ಮ, ಏನ್ ಗೊತ್ತಾಗಕ್ಕಿಲ್ವಾ? ಏನ್ ಒಳ್ಳೆ ಏನ್ ಇವಳೆ ಸರಿ ಇವಳು ನೋಡು ಹೆಂಗ್ ಮಾತಾಡೋ ನೋಡ್ ನಿಂಗಕ್ಕ. ನಾನೇ ಕಾಲ ಎತ್ತಕಾಯ್ತಾ ಇಲ್ಲ. ಅಯ್ಯೋ, ಒಂದ್ ಮಗ್ಳಿಗೂ ಹೊಡ್ಕೊಳಕ್ ಬಿಡ್ತಾ ಇಲ್ಲ. ಡಾಕ್ಟ್ರು ಕಟ್ಟಾಕಿದ ಆಕಾರಲ್ಲ ಬಿಟ್ಟೋದಂಗ ಆಯ್ತದೆ, ಅತ್ತಾಗಿತ್ತಾಗ ಅಲ್ಲಾಡ್ಬಿಡ ಅಂತಂದವ್ರೆ. ನನ್ನ ನನ್ ತಿಂತ ಕುಂತೀನಿ, ಇವಳು ನೋಡಿ ಹೆಂಗ್ ಮಾತಾಡೋಳು. ಸಾಯ್ತ್ರ ಕತೆಗೆ ಏನಾರು ಮಾತಾಡ್ಕೊಳ್ಳಿ. ಅವಳು ನಾವು ಇರಕ್ಕಿಲ್ವಾ ನಮ್ಮ ಅವ್ವ ಹಿಂಗ್ ಮಾಡ್ಕೊಳ್ಳಲ್ಲ ಅಂತ ಸುಮ್ಕಿರತೆಗೆ. ಯಾವ ಕಳಿಸ್ತೀವಿ ಅಂದ್ರಲೇ? ಹಾ, ಕಳ್ಸೂರೇನು ಕಳ್ಸೂರ್ ತಾನೇ ಎದ್ದು ಓಡಾಡಂಗಿದ್ದದ ಆರು ತಿಂಗಳು ಮನೆಗಿರತ್ತಬೇಕತ್ತೀರು ಕಾಣಕನ ಮತ್ತಾಗೆ. ಅಯ್ಯೋ ಪಾಪ, ಹೋಗಿ ಒಂದೇ ಗಳಿಗೆ ಆಗರ ಹಿಂಗ್ ಮಾಡ್ಕೊಳ್ಳಲ್ಲ. ಅಯ್ಯೋ ಅಲಕನ್ ಸಾವಿತ್ರಕ್ಕ ಹೇಳ್ದಲ್ಲ, ಐಕ್ಳು ಮಕ್ಳು ಯಾವ ಇಲ್ಲ ಅಂತ ಸುಮ್ಮನೆ ಯಾಕೆ ಹೋಗಿದೆ ನೀನು? ಗಾಚಾರ ಕೆಟ್ಟಿತ್ತು ಕನಕ, ಗಾಚಾರ ಕೆಟ್ಟಿತ್ತು. ಹತ್ತಿಂದ ತಿಂದು ತಿಂದ ಓಡಾಡ್ಕೊಂಡಿದ್ದೆ ಕನಕ. ಈಗ ಆರು ತಿಂಗಳು ಮನೆಗಿರತ್ತವೆ, ಮನಿಕಬೇಕು ಅಂತಾರಲ್ಲಕ್ಕ, ಹೆಂಗಕ್ಕ ಮಾಡೋದು? ಇನ್ನೇನ್ ಮಾಡಿ ನಡಿ ಊರಿಗೆ, ನೋಡ್ಕೋತೀನಂತ ನಾನು. ಅಯ್ಯೋ ಊರಿಗೆ ಬೇಡ ಕಣವ. ಅಯ್ಯೋ ಹೋಗ ಸರಿ ಹೇಳಿ ಮೈನ್ ಮುಂದ್ಗಡೆ ಕಾಲು ನೀಡ್ಕ ಮನೆ ಕಂಡ್ರೆ ಚಂದ್ವಾ ಆಯ್ಕಿಲ್ಲ ನನಗೆ. ನಾನು ಊರಿಗೆ ಹೋಗ್ತೀನಿ ಕಣ್ ಸುಮ್ಕಿರು. ಕಮ್ಲಿಗೆ ಫೋನ್ ಮಾಡಿದ ಮಾಡಿದೆ ಮಾಡಿದೆ ಬತ್ತಿದಾರಂತೆ. ಗೊತ್ತು ನಿನ್ ಗಂಡ ಡಾಕ್ಟ್ರು ದಿನ ಮಾತ್ರೆ ಬರ್ಕೊಟ್ಟಿರು, ತರಕ್ ಹೋಗಾರೆ ಕಣವ. ಮನೆಗೆ ಕಣ್ ಮುಚ್ಕೊಂಡು ಸುಮ್ಮನೆ ನೀನು. ಅಯ್ಯೋ ಪದ್ಮ, ಏನು ಮಾತಾಡಕ್ ಹೋಗ್ಬೇಡ ಕಣವ ಪಾಪ, ಏನ್ ಬೇಕು ಅಂತ ಬಿದ್ದಿದ್ದಾಳವ. ಅಲಕ ನಿಂಗಮ್ಮ, ಏನ್ ಗೊತ್ತಾಗಕ್ಕಿಲ್ವಾ? ಏನ್ ಸಣ್ಣ ಮಗುವ? ಏಯ್ ಅಲ್ಲ, ಮಾರ್ಕೆ ತಕೋಬೇಕಾಗಿತ್ತು. ಇವತ್ತು ಕಣ್ಣು ಕಣ್ಣಲ್ಲಿ ನೋಡೋರು ಯಾರು? ಯಾರಮ್ಮ ನೋಡೋರು? ಬಾ ಊರಿಗೆ ಅಂದ್ರೆ ಕಾಲ್ ಹಿಡ್ಕೊಂಡು ಹೆಂಗ್ ಮನೆ ಕಡೆ ನಳಿನ ಮುಂಗಡೆ ಅಂದ್ರೆ ಹೆಂಗಾರು ಮಾಡ್ಕೊಳ್ಳ ಅಕ್ಕಮ್ಮ. ನನ್ಗೇನು ಹೇಳೋರು ಕೇಳಕ್ಕಿಲ್ಲ. ಈಗ ಬರಕಾಕಿಲ್ಲ ಊರಿಗೆ, ನಾನು ನೋಡ್ಕೊಳಕಿಲ್ವಾ? ಆಯ್ಕಿಲ್ಲ ಕಣವ. ಇಲ್ಲ ಕಣ್ ಸುಮ್ಕಿರು ಸರಿ ಹೇಳಿ ಮೈ ಮುಂದ್ಗಡೆ ಕಾಲ್ ಹಿಡ್ಕೊಂಡು ಮನೆ ಕಂಡಾರ ಇವ ಅಮ್ಮನ್ ಮಾಡಕ್ ನಮ್ ತೀಟ ಅನ್ಲ ಬಂದ್ಬಿಟ್ಟಾರ ನಿನ್ಗೆ ಅಲ್ಲವ? ಸುಮ್ಮನೆ ಇರೋದ ಉಣ್ಕೊಂಡ್ ತಿನ್ಕೊಂಡು ಮನೆ ತವನಕ್ಕಿಲ್ಲ, ಗರ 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 ತಿರ್ಗೋದು ಕೇಳ್ಬೇಕು ನಿನ್ಗೆ. ಎಲ್ರು ಹಂಗೆ ತಿರ್ಗಾರ ನಿನ್ನಂಗೆ ಮನೆ ತವ ಇರಕ್ಕಿಲ್ಲ ಅವ್ನ್ ಗಳಿಗುವೆ. ಎಲ್ಲೋ ಹೋಯ್ತಿಲ್ಲ ಸುಮ್ಕಿರ್ ಪದ್ಮ, ಇದಕ್ಕೆ ಹಿಂಗ್ ಮಾತಾಡಿ ನೀನು? ಎಲ್ಲಿ ಹೋಯ್ತಿದ್ಲವ ನಿಮ್ಮವ್ವ? ಪಾಪ ನಮ್ಮ ಮನೆ ತಗ ಬಂದ್ರು ಬರೋಳು ಒಂದ್ಗಳಿಗೆ. ಅದ್ ಬಿಟ್ರೆ ಎಲ್ಲೂ ಹೋಯ್ತಿದ್ದಿಲ್ಲ ಸುಮ್ಕಿರು. ಸುಮ್ಕಿರ್ ಪದ್ಮ ತಾಗೆ ಸುಮ್ಕಿರವ. ಯಾರಮ್ಮ ಅವರು? ಬಂದ್ರಮ್ಮ ಈ ಕಡೆ. ಏನ್ ಈ ತರ ಪೇಷಂಟ್ ಹತ್ರ ಹಿಂಗ್ ತುಂಬ್ಕೊತಿರೋ ಏನೋ? ಬನ್ನಿ ಈ ಕಡೆ. ಏನ್ ಗೊತ್ತಾಗಲ್ವ ನಿಮ್ಗೆ? ಒಬ್ಬ ಒಂದು ಪೇಷಂಟ್ ಹತ್ರ ಒಬ್ಬ ಅಟೆಂಡರ್ ಮಾತ್ರ ಇರಬೇಕು. ಏನ್ ಇದನ್ನ ಹಾಸ್ಪಿಟ್ಲ್ ಅನ್ಕೊಂಡಿದ್ರು, ಜಾತ್ರೆ ಅನ್ಕೊಂಡಿದ್ರು? ಒಳ್ಳೆ ಜಾತ್ರೆ ತರ ತಿರ್ಕ ನಿಂತಿದ್ದೀರಲ್ಲ, ನಡ್ರಮ್ಮ. ಹೋಯ್ತಿ ಸುಮ್ಕಿರವ. ಅಮ್ಮ ತಾಯಮ್ಮ ಹೋಗಿ ಈಗ. ಹೆಂಗವ ಪಾಪ ಸಾವಿತ್ರಕ್ಕನ ಪರಿಸ್ಥಿತಿ ಬಿಟ್ಟು ಹೋಗೋದು? ನಾವು ಇರ್ತೀವಿ ಸುಮ್ಕಿರ್ ಮಗ, ನೀನು ಒಬ್ಳೆ ಇದೀಯಾ? ಯಾಕತ್ ಹೋಗ್ರಮ್ಮ, ಇಲ್ಲಕನ ಹೋಗಿ ಸುಮ್ಕಿರ್ ಮಗ. ಪಾಪ ಸಾವಿತ್ರಕ್ಕನ್ ಬಿಟ್ಟು ಹೋಗಿ ಯಾಕೆ ಮನ್ಸೆ ಹೋಗ್ತೀರ? ಯಾಕನ ಹೋಗಿ. ಇಲ್ಲಿ ಅಟೆಂಡರ್ ತಾವು ಒಬ್ರು ಒಂದು ಪೇಷಂಟ್ ತಾವು ಒಬ್ರು ಅಟೆಂಡರ್ ಇರ್ಬೇಕು ಅಂತ ಹೇಳ್ತಿಲ್ವಾ? ಆಮೇಲೆ ಒಂದು ಹೊತ್ನ ಕಳ್ಸ್ಬಿಟ್ರಮ್ಮ, ಎಲ್ಲಿ ಮನೆ ಕಂಡಿರಿ? ಇಲ್ಲಿ ಬೇರೆ ತಿಗ್ನೆ ಕಟಗಳು ಇರ್ತವೆ, ಆಯ್ಕಿಲ್ಲ. ಹೋಗ್ರಮ್ಮ, ನಾನು ನೋಡ್ಕೊತೀನಿ. ಹುಷಾರು ಕಣ್ ಪದ್ಮ. ಸಾವಿತ್ರಕ್ಕ ಬರವಾ? ಅಯ್ಯೋ, ಅತ್ತಿಂದ ಇತ್ತಿಂದ ತಿಂದ ಸುತ್ತಾಡ್ಕೊಂಡಿದ್ದೆ, ಈಗ ಮೂಲೆ ಕುತ್ಕೊಳಕ್ ಆಯ್ತಲ್ಲ ಕಣ್ ಪರಿಸ್ಥಿತಿ. ಸುಮ್ಕಿರ ಆಯ್ತು, ಸುಮ್ನಿರು, ಏನಾದ್ರು ಹುಷಾರಾಯ್ತದೆ. ಡಾಕ್ಟ್ರ್ ಹೇಳಿಲ್ವಾ ಹೊಸ ದಿವಸ ರೆಸ್ಟ್ ತಗೊಂಡ್ರೆ ಸರಿ ಆಯ್ತದೆ ಅಂತ? ಸುಮ್ಕಿರಕ, ಅದೆಲ್ಲ ಕೂಡ್ಕೋಬೇಕು. ಅದಕ್ಕೆ ಅವ್ರು ಆರು ತಿಂಗಳು ರೆಸ್ಟ್ ತಗೊಳಕ್ ಕೇಳಿರೋದು. ಹೊಸಿ ಮೊಟ್ಟೆ ಗಿಟ್ಟೆ ಎಲ್ಲನೇ ಬಾ ಪಕ್ಕ ಮನೇಲೆ ಅವೇ ಪುಟ್ಟನ ಒಂದು ಐವತ್ತು ಮೊಟ್ಟೆನೆಯ ಇಕ್ತಾಗ ಇಕ್ತಾಗ ಇಕ್ತಂಗೆ ಕೊಡ್ತೀನಿ. ಖಾಲಿ ಹೊಟ್ಟೆಲ್ಲ ಒಂದೊಂದು ಕುಡ್ಕೋ. ಹ್ಞೂ, ಒಂದು ಪುಡಿ ಹಾಲನ್ನ ಕೊಡ್ತೀನಿ, ಕಾಯಿಸಿಸ್ಕೊಂಡು ಕುಡಿಯೋ ಬಾ. ನಿನ್ ಕಾಸು ಕೇಳಕ್ಕಿಲ್ಲ ನಾನು. ಬಕ್ಕ ನೀನು ಮೊದಲು ಹುಷಾರಾಗು ಪಾಪ. ಹೆಂಗೋ ಪಾಪ ನಮ್ಮ ಮನೆ ತಕ್ಕೆ ಬತ್ತಿದಳು ನೀನು, ಎದ್ದಿ ಬಿದ್ದಿ ನನಗೆ ಬೇಜಾರಾಯ್ತಾ ಕುಂತದೆ ಕನಕ. ನಿನ್ಗೆ ಎಷ್ಟು ಹೇಳು ಕೇಳ್ದಾನೆ ಬಿಟ್ಟು ನೀನು ಹೋಗಿ ಅಂತ ಅನಾಹುತ ಮಾಡ್ಕೊಬಿಟ್ಟಲಕ್ಕ. ಅಯ್ಯೋ ಥೂ. ಬರವೋ ಪದ್ಮ, ಅಲ್ಲಿಗೆ ಬರ್ತೀವಿ. ಅಯ್ಯೋ ಏನು ಮಾಡಕ್ಕೆ ಹೋಗ್ರಮ್ಮ, ಏನು ಮಾಡಕ್ಕೆ? ಇನ್ನೇನಿನ ಮೂರು ದಿವಸ ಬಿಟ್ಕೊಂಡು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದವ್ರಲ್ಲ, ಕರ್ಕ ಬರ್ತೀವಿ ಹೋಗಿ. ಪಾಪ ತಿಂದು ತಿಂದ ತಿರ್ಗಬೇಡಿ ನೀವೇ. ಅಯ್ಯೋ ಪಾಪ ಸಾವಿತ್ರಕ್ಕೆ ಎಂತ ಕೆಲಸ ಮಾಡ್ಕೊಬಿಟ್ಲಪ್ಪ.
ಹೊಟ್ಟೆ ಉರ್ದು ಬೆಂಕಿ ಆಯ್ತು ನನಗೆ ಕತ್ ಹೋಗತ್ತಾಗೆ. ಹೋಗಕ್ಕೆ ಮನ್ಸು ಬದಲ್ಲ ನನಗೆ. ಹೋಗಕ್ಕೆ ಹೋಗಿ ಸಂದ ಆಯ್ತದೆ, ಇನ್ನು ಬಸ್ ಸಿಗಕ್ಕಿಲ್ಲ ಹೋಗಕ್ಕೆ. ಹೋಗ್ರಕ್ಕಂದ ನಾನೇ ಬರ ಇಷ್ಟೇ ಕತ್ತಿದ್ದು. ಆ ಮುಂಡೆ ಮಗ ಹಾಳಾದ ಜೀವ ಮಾರ್ದಿನ ಬಿದ್ದಷ್ಟು ಹೊಂಟೋಗಿರೋ ನೆಮ್ಮದಿನೇ ಆಗದು. ಕರಮ್ಗಿಡ ಜೀವ ಯಾಕಪ್ಪ ಬಿಟ್ಟ ಹಿಂಗ್ ಕಾಲ್ ಮುರಿದು ಮೂಲೆ ಕುಣ್ಸಕ್ ಬಿಟ್ನ ದಿರ್ದ್ರ ಮುಂಡೆ ಮಗ ದೇವ್ರು. ದೇವ್ರಿಗೆ ಬೈ, ದೇವ್ರಿಗೆ ಹೋಗಿ ನೆಗಿ ನೀನು ಮರ್ಕೆ ಅಂತ ಹೇಳಿದ್ದು ದೇವ್ರು ಬಂದು. ಸುಮ್ ಬಾಯಿ ಮುಚ್ಕೊ ಮನಿಕವ ನೀನು, ಸುಮ್ಮನೆ ಜಾಸ್ತಿ ಮಾತಾಡ ನೀನು. ಕಿರವ ಪದ್ಮ, ಮಾತಾಡ ಕಣವ, ಮಾತಾಡ ಸುಮ್ಕಿರವ. ಆಪತ್ತಕಿಲ್ವಮ್ಮ ಎಷ್ಟೊತ್ತಿನಲ್ಲಿ ಏನು ಮಾಡ್ಕೊಂಡಳ ಏನೋ ಎಂತೋ ನಿನ್ನ ಮನೆಯವರು ಹೇಳೋರೆ ನೋಡು, ಅಷ್ಟಾಗಿತ್ತಾಗಿ ನಿಮ್ಮ ಮೌನ ತಿರ್ಬೇಡನು, ಈಗ ಮಳೆಗಾಲ ಜಾರಿ ಗೀರಿ ಬಿದ್ದಿ ನಡ ಗಿಡ ಮುರ್ಕೊಂಡ್ರೆ ಏನು ಮಾಡೋದು ಅಂತ ಪಾಪ ಅಷ್ಟು ಬಾಗಿಂದ ಹೇಳೋರೆ. ಯಾಕೆ ಹೇಳೋರು ಎಂತ ಹೇಳೋರು? ಇವ್ರಿಗೂ ವಸತಿ ಬಂದಾಗ ನಮ್ಮ ಅವನಿಗೆ ಕುಣ್ಸ್ಕೊಂಡು ಹೇಳಿದ್ರು. ಅತ್ತೆ ಹುಷಾರ್ ಕಣತ್ತೆ, ಇವಾಗೆಲ್ಲ ಮಳೆ ಗಿಳೆ ಉತ್ತಿರ್ತದೆ, ನಿಮ್ಗೆ ಯಾರು ಮಾಡೋರಿದ್ದರು ಜಾರಿಗಿರಿ ಬಿದ್ದುಬಿಟ್ಟಿರಿ, ಅಷ್ಟು ನಿಗ್ವಾಗಿರಿ, ಅತ್ತಾಗಿ ತಗ ತಿರ್ಬೇಡಿ ಅಂದ್ರೆ ಮನೆ ಮನೆ ತಿರ್ಕೊಂಡು ನಿಂತ್ಕೊತಾಳೆ ಮನೆ ಮನೆಯೇ. ಯಾಕೆ ನಿಮ್ಮ ಮನೆ ಬಿಟ್ಟು ನಾನು ಇನ್ನು ಎಲ್ಲಿ ಹೋದನಕ್ಕ ಹೆಂಗಂತ ನೋಡು ಮನೆ ಮನೆ ತಿರುಗ್ತಾಳೆ ಅಂತ. ಓ ಯಾರ ಮನೆ ಕೊಯ್ಕಿಲಕ್ಕ ಸುಮ್ಕಿರ್ ಪದ್ಮ, ಸುಮ್ಮನೆ ಹೇಳದಲ್ಲ ಎಲ್ಲೂ ಒಯ್ಕಿಲ್ಲ ಸಾವಿತ್ರಕ್ಕ ನಮ್ಮ ಮನೆ ಬಿಟ್ರಕ್ಕ ಸುಮ್ಕಿರು. ಹ್ಞೂ ಸರಿ ಅಮ್ಮ, ಗೊತ್ತಾಯ್ತದೆ ಪಾಪ ನಿಮಗೆ ಹೋಗಿ. ಸರಿ ಕಣವ. ಹ್ಞೂ ಸಾವಿತ್ರಕ್ಕ ಬರವ ಹೋಯ್ತೀವಿ ಅನ್ಬಿಡಿ ಕರಕ ಹಾಸ್ಪಿಟ್ಲಿಗೆ ಹೋಯ್ತೀವಿ ಅನ್ಬಿಟ್ಟು ಹೋಗ್ರವ. ಹೋಯ್ತೀವಿ ಅನ್ಬಿಟ್ಟು ಹೋಗಿ ಇನ್ನೇನು ಮೂರು ದಿವಸಕ್ಕೆ ನನ್ನ ಡಿಚಾರ್ಜ್ ಮಾಡ್ಕೊ ಬರ್ತಾರೆ, ತಿರ್ಗಾ ಬರಕ್ಕೆ ಹೋಗ್ಬೇಡಿ. ಹ್ಞೂ ಇರಿ ಅಲ್ಲೇ ಬರ್ತೀನಲ್ಲ, ಬರೀರಿ. ಸರಿ ಸರಿ, ನೀನು ಸುಧಾರಿಸ್ಕೊ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಅಯ್ಯೋ ಏನು ಹೋಗವತ್ತಾಗೆ ನನ್ನ ಹಣೆ ಬರೋ ಸರಿ ನಾಕತ್ತೆ. ಹಣೆ ಬರ್ಬೋದು ನಿನ್ನ ಹಣೆ ಬರ. ಇವು ನಿಮ್ಮ ಅಣ್ಣಕ್ಕೆ ಬರ್ತಿದಾರ ಪದ್ಮ? ಹ್ಞೂ ಬರ್ತಾ ಇದೆ. ನಾನು ಅದಕ್ಕೆ ಒಂದು ಇರ್ಸ್ಕೊತೀನಿ, ಅಣ್ಣನ ಕಳಿಸ್ಬಿಡ್ತೀನಿ, ಇಲ್ಲಿ ಗಂಡಸರು ಇರಂಗಿಲ್ಲ. ಹ್ಞೂ ಸರಿ ಸರಿ, ಬಂದ್ರೆ ಬಾ ಇರ್ಸ್ಕೊಂಡು ಮತ್ತೆ ನೀನು ಇರು. ಏನೋ ದುಡ್ಡು ಕಾಸು ತೊಂದರೆ ಆದರೆ ಫೋನ್ ಮಾಡ್ರಲ್ಲ, ಹೆಂಗಾರೆ ವ್ಯವಸ್ಥೆ ಮಾಡ್ಕೊಡಕ್ಕಾಯ್ತದೆ. ಯಾರು ನೋಡ್ಕೊತಾರೆ ಬಿಡಮ್ಮ, ಏನಾರು ಹಂಗಿದ್ರೆ ನಾನು ಹೇಳ್ತೀವಿ ಬಿಡಿ. ಸರಿ ಕಣವ, ಏನು ಮಾತಾಡಕ್ ಹೋಗ್ಬೇಡ, ಏನು ಮಾತಾಡಕ್ ಹೋಗ್ಬೇಡ ಸುಮ್ಕಿರ್ ಮಗ. ಸರಿ ಕಣಮ್ಮ ಆಯ್ತು, ಗೊತ್ತಾಯ್ತದೆ ಹೋಗಿ ನೀವು. ಸರಿ ಕಣ್ ಮಗ. ಹ್ಞೂ ಸರಿ ಕಣಮ್ಮ ಆಯ್ತು. ಅಯ್ಯಪ್ಪ ಅಯ್ಯೋ ಹಾಳಾದ್ ಮುಂಡೆ ನಾನು ಸುಮ್ಮನೆ ಹೋಗ್ಬಿಟ್ಟು ಎಂತ ಅನಾಹುತ ಮಾಡ್ಕೊಬಿಟ್ನಪ್ಪ. ಕತಿ ಮಾಡ್ಕತಿ ಅನಾಹುತ್ವ ಅಲ್ಲ ಕಣವ, ನಿಂಗೇನು ಮಾಡಕ್ಕೆ ಕೆಲ್ಸಿಲ್ವಾ? ಮನೆದ ಜಾಗಿಲ್ವಾ? ಹೋಗೋಗ ಅವ್ರ ಮನೆ ಕುತ್ಕೋಬೇಕು ಅಂತ ಏನು ಅವ್ರ ನಾಯ ನೀನು ಅವ್ರ ಮನೆ ಬಾಗ್ಲು ಕಾಯಕ್ಕೆ? ಯಾವಾಗ ನೋಡು ನಿಂಗಮ್ಮನ ಮಂತವಿವ್ನಿ ನಿಂಗಮ್ಮನ ಮಂತವಿವ್ನಿ. ಯಾಕೆ ಹೋಗಿದೆ ನಿಮ್ಮ ಮರ ಹತ್ತಕ್ ನೀನು? ಮನೆಗೆ ವಡೆ ಮಾಡಕ್ ಹೋಗಿದ್ದ ಇಲ್ಲ ಅವ್ರಿಗೆ ಕುಯ್ಕ ಬಂದು ಉಪಯೋಗ ಮಾಡ್ಕೊಡಕ್ಕೆ ಅವ್ರು ಕುಯ್ಕಿ ಕೊಡ್ತಿದ್ದ. ಸುಮ್ಮನೆ ಕುತ್ಕೊ ಮಗ, ಇಲ್ದೋದೆಲ್ಲ ಮಾತಾಡ್ಬೇಡ. ಅವ್ರು ಯಾಕೆ ನನ್ನ ಕೈಲಿ ಕುಯ್ಸ್ಕೊಂಡರು? ಯಾಕೆ ಅವ್ರ ಮನೆ ಇಲ್ಲ ಜನಗಳು ಸುಮ್ಮನೆ ಇರ್ಬೇಕು ಹಂಗೆಲ್ಲ ಮಾತಾಡ ನನ್ಗೆ ಭಾಳ ಕೋಪ ಬಿಡ್ತದೆ. ಹಂಗೆ ಇಲ್ದೋದೆಲ್ಲ ಮಾತಾಡೋದು ನನಗೆ ಭಾಳ ಕ್ಯಾಣ ಕ್ಯಾಣ ಮಾಡ್ಬೇಕು ನೀನು ಕ್ಯಾಣವ. ಸುಮ್ ಕುತ್ಕೋ, ಬಾಯಿ ಮುಚ್ಕೊಂಡು. ಆಗಕ್ಕಿಲ್ಲ ನಿನಗೆ ಹೆಂಗಿರ್ಬೇಕು ಅಂತ ನೋಡ್ಕೊಲಿ ಅವ್ರನ್ನ. ಎಲ್ಲ ನಿಮ್ಮ ಮನೆ ಬಂದು ಕೂತ್ಕೊಂಡ್ರಂಗೆ. ಓಹೋ ಏನು ಸೀಮ್ಗಿಲ್ಲ ಪೆನ್ಸಿಪು ನಿಮ್ಮದು. ಹೋಗೋ ಕುತ್ಕೊಂಡು ಕುತ್ಕೊಂಡು ಮಾಡ್ಬಾರ್ದು ಅನಾಹುತ ಮಾಡ್ಕೊಂಡಲ್ಲ. ಈಗ ಆರು ತಿಂಗಳು ಮನೆಗಿರ್ತವೆ ಎಲ್ಲ ಬೇಕಲ್ಲ, ಹೆಂಗೆ ನೋಡ್ಕೊಂಡರು? ಯಾರು ನೋಡ್ಕೊಂಡರು? ನಡಿ ಊರಿಗೆ ಅಂದ್ರೆ ಬರಕಿಲ್ಲ ಅಂತ ನೀನು. ನಡಿ ಊರಿಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು. ಇಲ್ಲ ಕಣವ, ಇಲ್ಲ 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 ಬರಕಿಲ್ಲ ಕಣ್ಮಗ ನಾನು. ಅವ್ವ ನಾನು ಇಲ್ಲ ಜೀವ ಬಿಟ್ರು ನನ್ನ ಊರಲ್ಲಿ ನಾನು ಮಾತ್ರ ಬರಕಿಲ್ಲ. ಸರಿ ಹೇಳಿ ಮುಂದ್ಗಡೆ ಎತ್ಕೊಂಡು ಕುತ್ಕೊಂಡು ಚಂದವ, ಎತ್ಕೊಂಡು ಪತ್ಕೊಂಡು ಕುತ್ಕೊಂಡು ಚಂದವ. ಅಯ್ಯೋ ಇವಮ್ಮ ಬಂದೆ ನಮಗೆ ನಿಂಗೆ ಹೊಟ್ಟೆ ಉರ್ಸಾಳು ಅಂತ ನಿನ್ನ ಗಂಡ ಅನ್ಕೋಬೇಕಾ? ಸುಮ್ಕಿರು. ಹಾಂ ಸತ್ರ ಸಾಯ್ತೀನಿ, ಇದ್ರ ಇರ್ತೀನಿ. ನನ್ನ ಮನೆಗೆ ನಾನು ತಗೊಂಡೋಗಿ ಹಾಕ್ಬಿಟ್ರವ, ನನ್ನ ಮನೆ ಒಳಗೆ ತಗೊಂಡೋಗಿ ನಾನು ಹಾಕ್ಬಿಡಿ. ಅಯ್ಯೋ ಆಳ್ ಮನೆ ಜೀವ ಪಟ್ನ ಆರೆ ಹೋಗ್ನಿಲ್ಲ ತಾಗೆ. ಈ ಮಾತೆಲ್ಲ ಕೇಳಕ್ಕೋಸ್ಕರ ಉಳ್ಕೊಂಡೇನು ಏನು ಕೂದಿ ಕುಕ್ಕೆ ಕುಂತಿದಾರೆ ನಿನ್ನ ಸುಮ್ಮನೆ ಬಾಯಿ ಉಚ್ಕೊಂಡು ಆಡುವೆ ನಿನ್ನ ಅವತಾರವ.
ಯಾಕೆ ಹೋಗ್ಬೇಕು ನೀನು ಅವ್ರ ಮಂಟಕ್ಕೆ ಅಂತ? ನೀನು ವಡೆಗೆ ನುಗ್ಗೆ ಸ್ವಲ್ಪ ಹಾಕ್ನಿಲ್ಲ, ನಾನು ತಿನ್ನಕ್ಕಿಲ್ಲ ತಿನ್ನ ನಾನು. ಒಂದೊಂದು ಮಾಡ್ಕೊಳ್ಳೋದಲ್ಲ ನೀವು. ಈಗ ಬೇಕಲ್ಲ ಲಕ್ಷ ಅಂತ ಲಕ್ಷ ಕಟ್ಲೆ ದುಡ್ಡು ಯಾರು ತಂದು ಸುರಿದಾರು? ನಿನ್ನ ಮಗ ತಕ ಬಂದನ? ಪದ್ಮ ನೋಡು, ಬ್ಯಾಂಕಲ್ಲಿ ದುಡ್ಡದೆ, ನನಗೆ ಯಾರು ಮಾಡಬೇಡಿ ಕಣ್ರವ, ನಾನು ದುಡ್ಡನ್ನ ತಂದು ಕೊಟ್ಟಿ ಸರಿಯಾ? ನಿಂಗೆ ಮಾತಾಡ್ತಿದ್ದೀನಿ ನೀನು? ಪಾಪ ಅವ್ರು ಏನು ಮಾಡಿದಾರಂತ ಅಮ್ಮವ್ರ ಬಗ್ಗೆ ಮಾತಾಡಿಲ್ಲ ನೀನು. ನಿಂಗೆ ಕರಿ ಇವತ್ತು ಕಂಟುವೆ ನಾನು. ನಾನು ಇವತ್ತು ಕಂಟು ನಗ್ನಾಗಿತ್ತ ಇವನೇಂದ್ರೆ ಅವರೇ ಕಾರಣ. ನನ್ನ ಹೇಳಿದ್ರೆ ಮಾರ್ಕತ್ಬಿಟ್ಟು ಬೀಳು ಅಂತ. ನನಗೆ ಆಚಾರಕ್ಕೆ ನಾನು ಹೋಗಿ ಬಿದ್ದಿದ್ರೆ ನೀನೇ ನಿಂಗೆ ಮಾತಾಡೋದು ನೀನು? ಎದುರು ಮೇಲೆ ಹಾವೇಸಿದ್ರಂತೆ. ಹಂಗೆ ನಮ್ಮವ್ವ ಹಿಂಗೆ ಕಷ್ಟಲ್ಲ ಅವಳೆ ಅನ್ನೋದ್ಬಿಟ್ಟು ಹಿಂಗೆ ಮಾತಾಡ್ತೀಯಲ್ಲ, ಮನ್ಸು ನೋಯ್ತೀಯಲ್ಲ ನೀನು. ಮನ್ಸು ನೋಯ್ತೀನಿ ಮನ್ಸಾಕತೆ ಮನಿಕವ ಬಾಯಿ ಮುಚ್ಕೊಂಡು. ಹ್ಞೂ ಕತೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ. ಹೋಗೋ ತೊಡಗಲಿ ಹೋಗವ ತಗಿ, ಯಾವ ಮುಂದೆ ನೋಡ್ಕೊಳ್ಳೋದು ಬೇಡ, ಹೋಗಿ ತಗ ನನ್ನ ಬಾಯ ಮುಚ್ಕೊ ಮನಿಕವ ನೀನು ಸುಮ್ಮನೆ. ಅದನ್ನ ಮಾಡ್ಕೊಬಿಟ್ಟು ಇದು ರಾಗ ಹೇಳಿ ಬೇಡ ರಾಘವ. ಸತಿ ಹೇಳಿದನೋ ವಾ ಅಷ್ಟೊತ್ತಿಟ್ಟೊತ್ತಿನಲ್ಲಿ ಮೈತಕ್ಕೆ ಹೋಗ್ಬೇಡ ಕಣವ ಅಂತ. ನಿನ್ ಗೊತ್ತಾಗಕ್ಕಿಲ್ಲ ನಿನಗೆ? ಹೋಗೋದು ಇಲ್ದೋದು ಮಾಡ್ಕೊಬರೋದಿಲ್ಲ ಅನ್ಗೊತ್ವ ಸುಮ್ಕಿರ್ ಗೊತ್ತಾಯ್ತದೆ. ಈಗ ಆರು ತಿಂಗಳು ಮನೆ ಕಂಡಿರ್ತವೆ, ಮನೆ ಬೇಕಲಾಗ. ಹೋಗೋದು ತುಳ್ಳ ನೆಗಿ ಮರ್ಕೆ ಅಂತ ಹೇಳಿದೆ ನಾನು. ಹೆಂಗ್ ನೆಕ್ಕೊಂಡು ಕನ್ನಡ ಮುಖ ಬಂದು ಬಿದ್ದಿದ್ದಾಳೋ ನೋಡು. ಅವಳು ಇವಳು ಇವಳು ಮನೆ ಕೆಲ್ಸದಳು. ನಾನು ಹೆಂಗ್ ಮಾತಾಡ್ತೀನಿ ನೋಡು, ಹೆಂಗ್ ಮಾತಾಡ್ತಾಳೆ ನೋಡವ. ಕರ್ಮವೇ. ಸುಮ್ನಿರು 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 ಅಂತ ಎಷ್ಟು ಸತಿ ಹೇಳಿದ್ರು ಕೇಳ್ತಾ ಇದ್ದಾಳೆ ನೋಡು, ಹೆಂಗ್ ಮಾತಾಡ್ತಾ ಇದ್ದಾಳು. ಹ್ಞೂ ಮಾತಾಡ್ತೀನಿ ಅಂತ ಮನಿಕವ ಗೊತ್ತಾಯ್ತದೆ. ಹೋಗವತ್ತಾಗೆ ಯಾವಳು ಮಾಡೋದ್ ಬೇಡ, ಹೋಗ್ರವೆ ಹೋಗ್ರತ್ತಾಗೆ. ಅಯ್ಯಪ್ಪ ಅಯ್ಯೋ ಶಿವನೇ, ನನ್ನ ನೋವು ಯಾರಿಗಪ್ಪ ಹೇಳ್ಕೊಳ್ಳನೆ? ಅವ್ವ ಈ ನೋವಿಗೆ ಚಳಿ ಜ್ವರ ಬಂದಂಗೆ ಆಗದ್ ನನಗೆ. ನನ್ನ ಕಷ್ಟ ನನಗೆ ಹಾಕುಂತದೆ, ಇವಕ್ಕೆ ಒಂಥರ. ಅಯ್ಯೋ ಯಾಕಾರ ಹೋದ್ನಪ್ಪ. ಅಯ್ಯೋ ವಡೆ ಮಾಡೋದು ಅಚ್ಚುಕಟ್ಟಾಗಿ ನನ್ನ ಮಗಳಿಗೆ ಅಂತ ನಾನು ಮಾಡಕ್ಕೆ ಹೋದ್ರೆ ಈ ಥರ ಆಗೋಯ್ತಲ್ಲವ. ನಿನ್ಗೆ ಹೇಳಿದೆ ನುಗ್ಗೆ ಸ್ವಲ್ಪ ಹಾಕ್ಲಿಲ್ಲ ಅಂದ್ರೆ ನಾನು ತಿನ್ನಕ್ಕಿಲ್ಲ ಅಂತ. ಒಂದೊಂದು ಕೆಲಸ ನೀನು ಮಾಡ್ಕೊಳ್ಳೋದು. ತಿರಿಕನ್ ತಿರಿಕನ್ ನಿಂತ್ಕತಿ, ತಿರಿಕನ್ ತಿರಿಕಂದು ಮನೆ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ನಂಗೆ. ತಿರಿಕನ್ ತಿರಿಕನ್ ನಿಂತ್ಕೊಂಡು ಸರಿ ಕತ್ತಾಕ್ ನೀನು. ಅಯ್ಯೋ ಪದ್ಮ ಎದ್ದಾರಿ ಹೋಗತ್ತಾಗಿ, ನೀವು ಮಾಡ್ದರ್ ಸಿಕ್ಕಿಲ್ಲ. ಅವ್ವ ನೀವೇ ಸರಿಯಾ ನಾನೇ ಸರಿಯವ ಕರಂಗೇಡಿ. ಅಯ್ಯೋ ದೇವ್ರೇ, ಎಷ್ಟೊಂದು ಮಾತಾಡ್ತಾ ಇದೀನಿ ನೀನು. ಯಾವಳು ಮಾಡೋದ್ ಬೇಡ ಕಣ ನನಗೆ. ಅವ್ವ ನನ್ನ ಇಲ್ಲ ತಗೊಂಡೋಗಿ ಆಶ್ರಮ ಗೀಶ್ರಮಕ್ಕೆ ಸೇರ್ಸ್ಕೊಟ್ಬಿಡಿ ಅತ್ತಾಗೆ. ಅಯ್ಯೋ ಇರಗಂಟಿದ್ದು ಜೀವ ಬಿಡ್ತೀನಿ ಕಣ. ಬಾಯಿ ಮುಚ್ಕ ಮನಿಕವ. ನೀನು ಅಂದಿದ್ ಕೆಲಸ ಸರಿ ಅನ್ಬೇಕು ಕಣ, ಇಲ್ಲ ಹಿಂಗೆ ರಾಗ ಹೇಳೋದು ಕತ್ ನೀನು. ಅಯ್ಯೋ ಹೋಗೋ ತೊಡಗಾರಿ ಹೋಗತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.